ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ತುಳಸಿ ಭಟ್. ತುಂಬ ದಿನದ ನಂತರ ಇವತ್ತೊಂದು ಕುಕ್ಕಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಪೃಥ್ವಿ ಕೂಡ ಸ್ಕೂಲಿಂದ ಬರೋ ಹೊತ್ತಾಯಿತು. ಸೊ ಅವನಿಗೋಸ್ಕರ ಏನಾದರೂ ಸ್ಪೆಷಲಾಗಿ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದುಬಿಟ್ಟು ಮಸಾಲ ವಡೆ ಮಾಡ್ತಾಯಿದ್ದೀನಿ, ಕಡಲೆಬೇಳೆ ವಡೆ. ಸೊ ಕಡಲೆಬೇಳೆ ನಮ್ಮ ಮನೇಲಿ ಹೇಗೆ ಕಡಲೆಬೇಳೆ ವಡೆ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ ಕ್ವಿಕ್ಕಾಗಿ. ಮೊದಲನೇದಾಗಿ ಕಡಲೆಬೇಳೆನ ತೊಳೆದು ಎರಡು ಗಂಟೆ ಕಾಲ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಕಡಲೆಬೇಳೆನ. ನೆನಪಿಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೊಳ್ಳೋ ಹಾಗಿಲ್ಲ. ನೀರನ್ನು ಹಾಕ್ಕೊಂಡ್ರೆ ವಡೆ ತುಂಬಾ ಮೆತ್ತಗೆ ಬರುತ್ತೆ. ಸೊ ಹಾಗಾಗಿ ನೀರಿಲ್ಲದೇ ರುಬ್ಬಕ್ಕೆ ಟ್ರೈ ಮಾಡಿ. ಹಾಗೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಕರ್ಬೇವಿನ ಸೊಪ್ಪು, ಒಂದು ಚಿಕ್ಕ ತುಂಡು ಚಕ್ಕೆ, ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದು ಹಸಿಮೆಣಸನ್ನು ಹಾಕ್ಕೊಂಡು ರುಬ್ಕೊಳ್ಳ ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ರುಬ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಸಣ್ಣದಾಗಿ ಚಾಪ್ ಮಾಡಿರೋವಂಥ ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲೆಕೋಸು ಹಾಕ್ಕೊಳ್ಳೋದ್ರಿಂದ ತುಂಬಾ ವಡೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಸರಿ ಟ್ರೈ ಮಾಡಿ ನಾನು ಹೇಳಿರೋ ರೀತಿಯಲ್ಲಿ. ಹಾಗೆ ಇಲ್ಲಿ ಒಂದು ಈರುಳ್ಳಿಯನ್ನು, ಹೆಚ್ಚಿರೋ ಈರುಳ್ಳಿಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಕ್ಲೀನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ನೋಡಿಕೊಂಡು ಮತ್ತೆ ಅಗತ್ಯ ಇದ್ದರೆ ರುಚಿಗೆ ಮತ್ತು ಉಪ್ಪನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮುದ್ದೆ ಕಟ್ಟಿದರೆ ಈ ರೀತಿ ಉಂಡೆ ಥರ ಬರಬೇಕು. ಅಲ್ಲಿವರೆಗೂ ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಣ್ಣೆನ ಹೀಟ್ ಆಗೋಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ತುಂಬ ಬಿಸಿಯಾಗಿದೆ. ಈಗ ವಡೆ ಬಿಡೋಣ. ನೆನಪಿರಲಿ, ಎಣ್ಣೆ ಫುಲ್ಲು ಕಾದ ಮೇಲೆ ಸ್ಲೋ ಮಾಡಿಬಿಟ್ಟು ಮತ್ತೆ ವಡೆನ ಬಿಡಿ. ಎಣ್ಣೆ ತುಂಬ ಹೀಟ್ ಇರಬೇಕಾದ್ರೆ ಮತ್ತು ನೀವು ಹೀಟಲ್ಲೇ ಹೈ ಫ್ಲೇಮಲ್ಲೇ ವಡೆ ಬಿಟ್ಟರೆ ವಡೆ ಬೇಗನೆ ಕಪ್ಪಾಗುತ್ತೆ. ಸೊ ಹಾಗಾಗಿ ವಡೆ ಬಿಡಬೇಕಾದ್ರೆ ಮೀಡಿಯಮ್ಮಲ್ಲಿ ಇಟ್ಕೊಂಡು ವಡೆನ ಬಿಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಗೋಲ್ಡನ್ ಫ್ರೈ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಕ್ಲೀನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು ಎಲ್ಲ ಕಡೆನೂ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಪ್ರಕಾರ ನೀವು ವಡೆ ಮಾಡಿದರೆ ತುಂಬ ಗರಿ ಗರಿಯಾಗಿ ವಡೆ ಬರುತ್ತೆ. ಕೆಲವ್ರ ಮನೇಲಿ ನೋಡ್ಬೋದು, ಮಾಡಿ ಒಂದು ಹಾಫ್ ಆನ್ ಅವರ್ಗೆ ಮೆತ್ತಗಾಗೋಗಿರುತ್ತೆ. ಬಟ್ ನಾನು ಹೇಳಿರೋ ರೀತಿ ಮಾ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಗೋಲ್ಡನ್ ಫ್ರೈ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾವು ಇದನ್ನು ತೆಗಿಯೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗರಿ ಗರಿಯಾಗಿ. ನಮ್ಮ ಪೃಥ್ವಿ ಕೂಡ ಸ್ಕೂಲಿಂದ ಬಂದು ಮುಖ ತೊಳೆದು ಬಂದಿದ್ದಾನೆ. ಅವನಿಗೆ ಕೊಡೋಣ ಟೇಸ್ಟ್ ಮಾಡೋಕ್ಕೆ. ಮಳೆ ಕೂಡ ಹೊರಗಡೆ ಬರ್ತಿತ್ತು. ಈ ಥರ ಬಿಸಿ ಬಿಸಿಯಾಗಿ ವಡೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಕಾಫಿ ಜೊತೆ ಅಂತೂ. ನೋಡಿದ್ರಲ್ಲ ನಮ್ಮ ಮನೇಲಿ ಮಸಾಲ ವಡೆ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.